Pen drive ಪ್ರಕರಣದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗ್ತಾ ಇದೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಿ ಅಂತ ಎರಡನೇ ಬಾರಿಗೆ ಸಿಎಂ ಪಿಎಂಗೆ ಪತ್ರವನ್ನ ಬರೆದಿದ್ದಾರೆ. Prajwal ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಪಿಎಂಗೆ CM Siddaramaiah ಎರಡನೇ ಬಾರಿಗೆ ಪತ್ರವನ್ನ ಬರೆದಿದ್ದಾರೆ. ಲುಕೌಟ್ ನೋಟಿಸ್ ಕಳ್ಸಾಯ್ತು, ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಿ ಆಯ್ತು. ಆದ್ರೂ ಕೂಡ ಆರೋಪಿ ಇಲ್ಲಿ ತನಕ ಎಲ್ಲಿದ್ದಾರೆ ಅನ್ನೋ ಸುಳಿವಿಲ್ಲ, ತಲೆಮರೆಸ್ಕೊಂಡಿದ್ದಾರೆ, ಭಾರತಕ್ಕೆ ವಾಪಸ್ ಬಂದಿಲ್ಲ, ವಿಚಾರಣೆಗೂ ಹಾಜರಾಗಿಲ್ಲ. ಹಾಗಾಗಿ ಅವರನ್ನ ಭಾರತಕ್ಕೆ ವಾಪಸ್ ಕರೆ ತರಬೇಕು ಅಂದ್ರೆ ತ್ವರಿತ ಕ್ರಮ ವಹಿಸಬೇಕಾಗತ್ತೆ ಅಂತ ನಿನ್ನೆ ಪ್ರಧಾನಿಗೆ ಪತ್ರವನ್ನ CM Siddaramaiah ಬರೆದಿದ್ದಾರೆ. ಈ ಪ್ರಕರಣದಲ್ಲಿ ಖುದ್ದು ಪಿಎಂ ಮೋದಿ ಅವರೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಪ್ರಜ್ವಲ್ ರೇವಣ್ಣ ಮೇಲೆ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ, ಮಹಿಳೆಯರ ವಸ್ತ್ರಾಪಹರಣ, ಬೆದರಿಕೆ, ಬಲವಂತವಾಗಿ ಲೈಂಗಿಕ ಕ್ರಿಯೆಗಳ ವಿಡಿಯೋ ಸ್ವರೂಪದ ಆರೋಪಗಳು ಇದೆ. ಈ ಘಟನೆಗಳು ಕರ್ನಾಟಕದ ಜನರ ಆತ್ಮಸಾಕ್ಷಿಯನ್ನ ಬೆಚ್ಚಿ ಬೀಳ್ಸಿದೆ. ಅದಷ್ಟೇ ಅಲ್ಲ, ರಾಷ್ಟ್ರವ್ಯಾಪಿ ಆತಂಕಕ್ಕೂ ಕೂಡ ಕಾರಣವಾಗಿದೆ. ಹಾಸನದಿಂದ ಮರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ ಮಾಜಿ ಪ್ರಧಾನಿ ಮೊಮ್ಮಗ. ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ದೇಶ ಬಿಟ್ಟು ಪರಾರಿಯಾಗಿರೋದು ನಾಚಿಕೆಗೇಡಿನ ಸಂಗತಿ. ಹಾಗಾಗಿ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ಬಳಸಿಕೊಂಡು ದೇಶ ಬಿಟ್ಟು ಹೋಗಿದ್ದಾರೆ. ಮೊದಲ ಎಫ್ಐಆರ್ ದಾಖಲಾಗೋ ಕೆಲವೇ ಗಂಟೆಗಳ ಮೊದಲು ಪಲಾಯನ ಮಾಡಿದ್ದಾರೆ. ಪಲಾಯನ ಮಾಡೋಕೆ, ಕ್ರಿಮಿನಲ್ ಕೇಸ್ ತಪ್ಪಿಸ್ಕೊಳ್ಳೋಕೆ ರಾಜತಾಂತ್ರಿಕ ಸವಲತ್ತುಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಪ್ರಕರಣದ ತನಿಖೆಗಾಗಿ ವಿಶೇಷ ತನಿಖಾ ತಂಡವನ್ನ ರಚಿಸಿ ಕರ್ನಾಟಕ ಸರ್ಕಾರ ತ್ವರಿತ ಕ್ರಮ ಕೈಗೊಂಡಿದೆ. ಕ್ರಿಮಿನಲ್ ಆರೋಪ ಎದುರಿಸೋಕೆ ಆರೋಪಿ ಉಪಸ್ಥಿತಿಗೆ ಎಸ್ಐಟಿ ಪ್ರಯತ್ನ ಪಡ್ತಾ ಇದ್ದು, lookout notice, blue corner notice ಜಾರಿಯಾಗಿದೆ. ಎರಡು ಬಾರಿ ನೋಟಿಸ್ ಕೊಟ್ಟರು ಕೂಡ ಆರೋಪಿ ಇಂದಿಗೂ ತಲೆಮರೆಸ್ಕೊಂಡಿದ್ದಾರೆ, ಭಾರತಕ್ಕೆ ವಾಪಸ್ ಆಗಿಲ್ಲ. ಹಾಗಾಗಿ ಆದಷ್ಟು ಬೇಗ ಅವ್ರನ್ನ ವಾಪಸ್ ಕರೆತರುವ ಹಿನ್ನೆಲೆಯಲ್ಲಿ ನಿಮ್ಮ ಸಹಕಾರ ಬೇಕು ಅಂತ CM Siddaramaiah ಪಿಎಂಗೆ ಎರಡನೇ ಬಾರಿಗೆ ಪತ್ರವನ್ನ ಬರೆದಿದ್ದಾರೆ. ಇದು ಮೊದಲನೇ ಬಾರಿಗಲ್ಲ. ಒಂದು ಮೊದಲನೇ ಬಾರಿ ಪತ್ರ ಬರೆದು ಯಾವಾಗ ಕೇಂದ್ರದಿಂದ ಸರಿಯಾಗಿ ರೆಸ್ಪಾನ್ಸ್ ಸಿಗ್ಲಿಲ್ವೋ, ಎರಡನೇ ಬಾರಿಗೆ ಈಗ ಎಸ್ ಐ ಟಿ ಪರವಾಗಿ CM Siddaramaiah ಪತ್ರವನ್ನ ಬರೆದಿದ್ದಾರೆ. ಇದಕ್ಕಾದ್ರೂ ಕೇಂದ್ರದ ಕಡೆಯಿಂದ ಏನ್ ರೆಸ್ಪಾನ್ಸ್ ಬರುತ್ತೆ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ. ಮಗದೊಂದು ಕಡೆ ಆರಂಭದ ನೋಟಿಸ್ಗೆ, ಲುಕೌಟ್ ನೋಟಿಸ್ಗೆ ಮಾತ್ರ, ಲುಕೌಟ್ ನೋಟಿಸ್ಗೂ ಅಲ್ಲ, ಅದಕ್ಕೂ ಮುಂಚೆ ವಿಚಾರಣೆಗೆ ಹಾಜರಾಗಿ ಅಂತ ಏನ್ ನೋಟಿಸ್ ಕೊಟ್ರು ಅದಕ್ಕೆ ಮಾತ್ರ ರೆಸ್ಪಾನ್ಸ್ ಮಾಡಿದ್ದು ಬಿಟ್ರೆ ಪ್ರಜ್ವಲ್ ರೇವಣ್ಣ ಇಲ್ಲಿ ತನಕ ಎಲ್ಲಿದ್ದಾರೆ, ಹೆಂಗಿದ್ದಾರೆ, ಯಾವ ಕಡೆ ಇದ್ದಾರೆ ಅನ್ನೋದ್ರ ಬಗ್ಗೆ ಸುಳಿವೇ ಇಲ್ಲ. ಇರುವಂತಹ ಸವಲತ್ತು ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ಬಳಸ್ಕೊಂಡು ಅಲ್ಲಲ್ಲೇ ತಿರುಗುವ ಕೆಲಸ ಮಾಡ್ತಾ ಇದ್ದಾರೆ. ಇದು ಎಸ್ ಐ ಟಿಗೆ ತಲೆನೋವಾಗಿ ಪರಿಣಮಿಸಿದೆ. ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ನೀಡ್ತಾರೆ. ಶ್ರೀನಿವಾಸ್, ಎಸ್ ಐ ಟಿ ಬೇಕಾಗಿರುವಂತಹ ಎಲ್ಲಾ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಈಗ ಕೇಂದ್ರಕ್ಕೆ ಪತ್ರ ಬರೆಯುವಂತಹ ವಿಚಾರ ಬಂದಾಗ ಇದು ಎರಡನೇ ಸಲ ಪತ್ರ ಬರೀತಾ ಇರುವಂತದ್ದು. ಆದ್ರೂ ಕೂಡ ಪ್ರಜ್ವಲ್ ಬಗ್ಗೆ ಸುಳಿವಿಲ್ಲ. ಸೊ ಮುಂದಕ್ಕೆ ಏನಾಗ್ಬೋದು? ಕೇಂದ್ರದಿಂದ ಉತ್ತರ ನಿರೀಕ್ಷೆ ಮಾಡ್ಬೋದಾ ಈ ಸಲವಾದ್ರೂ?
ವಿದ್ಯಾ, Prajwal Revanna ವಿದೇಶಕ್ಕೆ ಹಾರಿ ಇಪ್ಪತ್ತಾರು ಇಪ್ಪತ್ತೇಳು ದಿನ ಆಯಿತು. ಸರ್ಕಾರಕ್ಕೂ ಅವರನ್ನು ವಾಪಸ್ ತಂದು ತನಿಖೆ ಮಾಡಿಸುವಂತಹ ಒತ್ತಡಗಳು ಒಂದ್ ಕಡೆ ಇರುವಂಥದ್ದು, ಮತ್ತೆ ಇದುವರೆಗೂ ಎಲ್ಲಿದ್ದಾರೆ ಅನ್ನುವಂಥ ಮಾಹಿತಿಗಳಿಲ್ಲ, ಆದರೆ ವಿದೇಶದಲ್ಲಿದ್ದಾರೆ ಅನ್ನುವಂಥ ಮಾಹಿತಿಗಳು. ಹಾಗಾಗಿನೇ ಸಿಎಂ ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿಗೆ ಎರಡನೇ ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ಮೊದಲ ಪತ್ರದಲ್ಲಿ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಅದರ ಮುಂದುವರೆದ ಭಾಗವಾಗಿ ಆ ಸಿಎಂ ಅವರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ಬಳಸಿಕೊಂಡು ದೇಶವನ್ನ ಬಿಟ್ಟು ತಮ್ಮ ಮೇಲಿರುವಂತಹ ಆರೋಪಗಳಿಂದ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನವನ್ನ ರಾಜತಾಂತ್ರಿಕ ಪಾಸ್ಪೋರ್ಟ್ ಮೂಲಕ Prajwal Revanna ಅವರು ಮಾಡ್ಕೊಳ್ತಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರ ತಕ್ಷಣ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅನ್ನುವಂತಹ ಮನವಿಯನ್ನ ಮತ್ತು ಒತ್ತಾಯವನ್ನ ಆ ಸಿಎಂ ಸಿದ್ದರಾಮಯ್ಯನವರು ಪ್ರಧಾನಿಗಳಿಗೆ ಮಾಡಿದ್ದಾರೆ. ಜೊತೆ ಜೊತೆಗೆ ಪ್ರಜ್ವಲ್ ಮೇಲಿರುವಂತಹ ಆರೋಪಗಳು ಎಷ್ಟು ದೊಡ್ಡದ ಗುರುತರವಾದಂತಹ ಆರೋಪಗಳನ್ನುವಂಥದ್ದನ್ನ ಮತ್ತೊಮ್ಮೆ ಉಲ್ಲೇಖ ಮಾಡಿರುವಂತದ್ದು. ಆ ಪ್ರಜ್ವಲ್ ಮೇಲೆ ಬಂದಂತಹ ಆರೋಪದ ಎಫ್ I R ದಾಖಲಾದ ಕೆಲವೇ ಗಂಟೆಗಳಲ್ಲಿ ಅವರು ವಿದೇಶಕ್ಕೆ ಹಾರ ಹಾರಿದ್ದಾರೆ. ಯಾವ ರೀತಿಯಾಗಿ ಕಾನೂನು ಉಲ್ಲಂಘನೆ ಆಗಿದೆ, ಅದಕ್ಕೆ ಕಾರಣ ಏನು, ರಾಜತಾಂತ್ರಿಕ ಪಾಸ್ಪೋರ್ಟೇ ಅದಕ್ಕೆ ಪ್ರಮುಖ ಕಾರಣ ಅನ್ನುವಂತಹ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅಲ್ಲದೆ ಕರ್ನಾಟಕ ಸರ್ಕಾರ ಪ್ರಜ್ವಲ್ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗಾಗಿ ಎಸ್ ಐ ಟಿ ತಂಡವನ್ನ ನೇಮಕ ಮಾಡಿದೆ. ತನಿಖೆ ಪಾರದರ್ಶಕವಾಗಿ ಮತ್ತೆ ಇನ್ನೂ ಎಫೆಕ್ಟಿವ್ ಆಗಿ ಆಗ್ಬೇಕಾದ್ರೆ Prajwal Revanna ಅವರ ಬಂಧನ ಅವಶ್ಯಕತೆ ಇದೆ ಅನ್ನುವಂತಹ ಉಲ್ಲೇಖವನ್ನ ಸಿಎಂ ಅವರು ತಮ್ಮ ಪತ್ರದಲ್ಲಿ ಮಾಡಿದ್ದಾರೆ. ಹಾಗಾಗಿ Prajwal Revanna ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಿದ್ರೆ ಅವರು ನಮಗೆ ಸಿಗ್ತಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಪ್ರಧಾನಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಹಾಗಾಗಿ ಪ್ರಧಾನಿಗಳು ಯಾವ ರೀತಿಯಾಗಿ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಇದಕ್ಕೆ ಏನು ಮಾಹಿತಿಗಳನ್ನ ಕೊಡ್ತಾರಾ, ಅದಕ್ಕೆ ಸಪೋರ್ಟ್ ಮಾಡ್ತಾರಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಆದ್ರೆ ಸರ್ಕಾರ ಮಾತ್ರ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳಿಗೆ ಸಿಎಂ ಅವರೇ ಖುದ್ದು ಪತ್ರವನ್ನ ಬರೆದಿರುವಂತದ್ದು. ವಿದ್ಯಾ.
Thank you ತಮ್ಮೆಲ್ಲ ಡೀಟೇಲ್ಸ್ಗೆ. ಸೊ ಇದೀಗ ಕೇಂದ್ರದಿಂದ ಉತ್ತರದ ನಿರೀಕ್ಷೆಯಲ್ಲಿ ರಾಜ್ಯ ಸರ್ಕಾರ ಇದೆ, ಎಸ್ ಐ ಟಿ ಅಧಿಕಾರಿಗಳು ಕೂಡ ಇದೆ. ಇದೆಲ್ಲದರ ನಡುವೆ ಜೂನ್ ಆರು ಇನ್ನೇನು ಬಲ ಆರು ಬಂದೇ ಬಿಡ್ತು. ಇದರ ನಡುವೆ ಅವರು ಮರು ಆಯ್ಕೆ ಆಗ್ಲಿ ಆಗದೆ ಇರಲಿ, ಈಗಿರುವಂತಹ ರಾಜತಾಂತ್ರಿಕ ಪಾಸ್ಪೋರ್ಟ್ನ ಎಕ್ಸ್ಪೈರಿ ಡೇಟ್ ಮುಗ್ದೋಗ್ಬಿಡುತ್ತೆ, ರಿನ್ಯೂವಲ್ಗೆ ಅವ್ರು ಬರಲೇಬೇಕು. ಆಗ ಏನಾಗುತ್ತೆ, ಅಲ್ಲಿ ತನಕ ಕಾಯ್ಬೇಕಾಗುತ್ತೆ, ಎಸ್ ಐ ಟಿ ಅಧಿಕಾರಿಗಳು ಕಾಯಲೇಬೇಕಾದಂತಹ ಪರಿಸ್ಥಿತಿ ಬರುತ್ತಾ? ಅಥವಾ ಅದಕ್ಕೂ ಮುಂಚೆಯೇ ಕೇಂದ್ರ ಏನಾದರೂ ಇದಕ್ಕೊಂದು ಸೊಲ್ಯೂಷನ್ ಹುಡುಕಿ ತಗೊಳ್ಳಿ, ಹೀಗೆ ಮಾಡಿ, ನೀವು ನೀವು ಕೇಳ್ದಂತೆ ನಾವು ಮಾಡ್ಕೊಟ್ಟಿದೀವಿ, ಆರೋಪಿಯನ್ನ ಹಿಡೀರಿ, ತನಿಖೆಯನ್ನ ಮಾಡಿ ಅಂತ ಹೇಳುತ್ತಾ ಗೊತ್ತಿಲ್ಲ. ಓಕೆ, ಇದೀಗ ಈ ಪೆನ್ಡ್ರೈವ್ ಪ್ರಕರಣ ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲೇ ಹಲ್ಚಲ್ ಎಬ್ಸಿದೆ. ವಿಡಿಯೋಗಳು ಎಲ್ಲರ ಮೊಬೈಲ್ನಲ್ಲೂ ಹರಿದಾಡ್ತು. ಇದಾದ ನಂತರ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಈ ಈ ವಿಚಾರವನ್ನ ರಾಜ್ಯ ಸರ್ಕಾರ ಒಂದ್ ಕಡೆ ಮೋದಿ ಅವರು ಕೂಡ ಪ್ರಸ್ತಾಪ ಮಾಡಿದ್ರು. ರಾಜ್ಯ ಸರ್ಕಾರದ ಮೇಲೆ ಮೋದಿ ಅವರು ಬೆಟ್ ಮಾಡಿ ತೋರಿಸಿದ್ರು. ರಾಜ್ಯ ಸರ್ಕಾರ ನೀವು ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಿ, ಅವಾಗ ನಮ್ಗೆ ಸರಿ ಸಹಾಯ ಆಗುತ್ತೆ ಅಂತ ಇವರು ಕೂಡ ಕೇಳ್ತಾ ಇದ್ದಾರೆ. ಇದೆಲ್ಲ ಆಗ್ತಾ ಇದ್ರೂ ಕೂಡ ಆರೋಪಿ ಪ್ರಜ್ವಲ್ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಸುಳಿವು ಸಿಕ್ಕಿಲ್ಲ. ಮತ್ತು ಕಳಿಸಿರುವಂತಹ ನೋಟಿಸ್ಗೆ ಮೊದಲನೇ ಬಾರಿಗೆ ನನ್ಗೊಂದು ವಾರ ಟೈಮ್ ಕೊಡಿ, ಅವಕಾಶವನ್ನ ಕೊಡಿ, ಬರ್ತೀನಿ ಅಂತ ಹೇಳಿದ್ದು ಬಿಟ್ರೆ ಆಮೇಲೆ ಏನಾಯ್ತು ಆ ಪ್ರಕರಣ ಅನ್ನೋದ್ರ ಬಗ್ಗೆ ಅವ್ರು ರೆಸ್ಪಾನ್ಸೇ ಮಾಡಿಲ್ಲ.